ಸ್ನೇಹಿತರೆ, ಇವಾಗ ನೀವು ಆಕ್ಚುಲಿ ನಮ್ಮ ಪ್ರಥಮ್ ಅವರ ಮಾತುಗಳನ್ನ ಕೇಳಿದ್ದೀರಿ. ಏನು ಅಂತಂದ್ರೆ, ಆಮರಣಾಂತಿಕ ಉಪವಾಸ ಸತ್ಯಾಗ್ರಹಕ್ಕೆ ಇವರು ಆ ಕೂತ್ಕೊಳ್ತಾ ಇದ್ದಾರೆ. ಅಂದ್ರೆ ನಾನು ಏನ್ ಹೇಳ್ತಾ ಇರ್ತಕ್ಕಂಥದ್ದು ಅಂತಂದ್ರೆ, ಇವರಿಗೆ ಕೆಲವು ಬೇಡಿಕೆಗಳಿದೆ. ಏನು ಬೇಡಿಕೆಗಳು ಅಂದ್ರೆ, ನೀವು ನೋಡಿರ್ಬಹುದು, darshan ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಆ, ಏನು ಆ ದೇವಸ್ಥಾನದ ಬಳಿ ಇವರು ಹೋಗಿದ್ದಾಗ ಅವರು ಡ್ರ್ಯಾಗನ್ ತೋರಿಸ್ತಾರೆ, ಇವರು ಅಲ್ಲಿಂದ ಬರ್ತಾರೆ, ಎಸ್ಕೇಪ್ ಆಗಿ ಬರ್ತಾರೆ. ಆ, ಇದೆಲ್ಲ ಆಗಿ ಸುಮಾರು ಆ, ನಾಲ್ಕೈದು ದಿನಗಳೇ ಕಳೆದಿದೆ. ಇವಾಗ ಆಕ್ಚುಲಿ ಎಸ್ ಪಿ ಕಚೇರಿಗೆ ಧಾವಿಸಿ ಎಫ್ ಐ ಆರ್ ಅನ್ನು ಕೂಡ ಇವರು ಮಾಡಿಸಿದ್ದಾರೆ. ಎಫ್ ಐ ಆರ್ ಮಾಡಿಸಿ ಈಗ ಇವರ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, darshan ಅವರು ಆ ಒಂದು ಸ್ಥಳಕ್ಕೆ ಬರಬೇಕು. ಅಂದ್ರೆ ಎಸ್ ಪಿ ಕಚೇರಿ ಬಳಿ darshan ಅವರು ಬಂದು ಒಂದು ಹೇಳಿಕೆಯನ್ನ ಕೊಡಬೇಕು. ಏನ್ ಹೇಳಿಕೆ ಅಂತಂದ್ರೆ, ಅಲ್ಲಿ ಏನು ದೇವಸ್ಥಾನದ ಬಳಿ ಒಬ್ಬ ರೌಡಿ ಇದ್ದ, ಅವನು ನೀವು ಕಳಿಸಿದಂತ ರೌಡಿನ ಅಥವಾ ಅಲ್ವಾ, ನೀವು ಕಳಿಸ್ಲಿಲ್ವಾ ಅನ್ನೋ ಒಂದು ಕ್ಲಾರಿಟಿಯನ್ನ ಕೊಡಬೇಕು. ಆಮೇಲೆ ಇನ್ನೊಂದು ಇವರ ಒಂದು ಬೇಡಿಕೆ ಅಂತಂದ್ರೆ, darshan ಸರ್ ಅವರ ಅಭಿಮಾನಿಗಳು ಏನೀಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳನ್ನ ಮಾಡೋದಾಗಿರ್ಬೋದು, ಅಥವಾ ಆ, darshan ಅವರ ಆ, ಅಭಿಮಾನಿಗಳಂತ ಹೇಳ್ಕೊಂಡು ಏನು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅದಾಗಿರ್ಬೋದು, ಇದೆಲ್ಲವನ್ನು ಕೂಡ ಆ, ಇನ್ ಮುಂದೆ ಮಾಡಬಾರದು ಅಂತ darshan ಅವರು ಅವರ ಒಂದು ಪೇಜ್ಗಳಲ್ಲಿ ಅಥವಾ ಅವರ ಒಂದು ಚಾನೆಲ್ಗಳಲ್ಲಿ, ಅಂದ್ರೆ ಯೂಟ್ಯೂಬ್ ಚಾನೆಲ್ಗಳಲ್ಲಾಗಿರ್ಬೋದು, ಫೇಸ್ಬುಕ್ ಪೇಜ್ಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಇಲ್ಲೆಲ್ಲ ಅವರು ಅಭಿಮಾನಿಗಳಿಗೆ ಒಂದು ಸಂದೇಶವನ್ನ, ಒಂದು ಕರೆಯನ್ನ ಕೊಡಬೇಕು. ಮುಂದೆ ಈ ರೀತಿಯಾಗಿ ಯಾರು ಮಾಡಬೇಡಿ ಅಂತ ಒಂದು ಕರೆಯನ್ನ ಕೊಡಬೇಕು ಅನ್ನೋದು ಪ್ರಥಮ್ ಅವರ ಬೇಡಿಕೆ. ಈ ಬೇಡಿಕೆಗಳು ನಿಜವಾಗ್ಲೂ ಈಡೇರುತ್ತಾ ಇಲ್ವಾ ಅನ್ನೋದನ್ನ ನಾವು ಆ, ಇದ್ರ ಬಗ್ಗೆ ಹೇಳ್ತೇನೆ ನಾನು. ಈಗ ಪ್ರಥಮ್ ಅವರು ಆಮರಣಾಂತಿಕ ಉಪವಾಸವನ್ನ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಒಂದು ಚೂರು ನೀರನ್ನು ಕೂಡ ಕುಡಿಯೋಲ್ಲ darshan ಅವರು ಇಲ್ಲಿಗೆ ಬರೋವರೆಗೂ. darshan ಸರ್ ಅವರಿಗೆ ಎಲ್ಲವೂ ಕೂಡ ಗೊತ್ತಿದೆ. ಅವರಿಗೆ ಆ, ಇವಾಗ ಏನ್ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನೋ ಇದು ಕೂಡ ಅವರಿಗೆ ಗೊತ್ತಿದೆ. ಗೊತ್ತಿದ್ದು ಮಜಾ ತಗೊಳ್ತಾ ಇರ್ತಾರೆ ನೋಡ್ಕೊಂಡು, ಅವ್ರು ಯಾವ್ದಕ್ಕೂ ಸ್ಪಂದಿಸಲ್ಲ. ದಯವಿಟ್ಟು ಅವ್ರು ಇಲ್ಲಿಗೆ ಬರಬೇಕು ಅನ್ನುವಂತ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. darshan ಅವರು ಇವಾಗ ಇಲ್ಲಿಗೆ ಬರ್ತಾರಾ ಇಲ್ವಾ ಅನ್ನೋದು ಒಂದು ಕ್ವಶನ್. ಓಕೆ, darshan ಅವರು ಇವಾಗ ಇವನು ಏನು ಪ್ರಥಮ್ ಇವತ್ತು ಒಂದು ಉಪವಾಸವನ್ನ ಕೈಗೊಳ್ತಾನೆ. ನಾಳೆ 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 ನಾಳೆನೆ ಬರ್ಬಹುದು darshan ಅವರು ನನ್ನ ಪ್ರಕಾರ. ಯಾಕೆಂತಂದ್ರೆ ಅವರು ಕೂಡ ಮನುಷ್ಯತ್ವ ಇರ್ತಕ್ಕಂತ ಆ, ಒಳ್ಳೆ ಮನುಷ್ಯ, ಮನುಷ್ಯತ್ವ ಇರ್ತಕ್ಕಂಥ ಮನುಷ್ಯ ನಮ್ಮ darshan ಅವರು, ನಮ್ಮ ಕರ್ನಾಟಕದ ಹೆಮ್ಮೆಯ ನಟ. ಹಾಗಾಗಿ ಈತ ಉಪವಾಸವನ್ನ ಕೈಗೊಂಡ್ರೆ ಅದು ಮೀಡಿಯಾಗಳಲ್ಲಿ ಏನಾದ್ರೂ ಪ್ರಸಾರ ಆಗ್ತಾ ಇದ್ರೆ ನಮ್ಮ darshan ಅವ್ರಿಗೂ ಖಂಡಿತವಾಗಿಯೂ ನಾಳೆ ಬರ್ತಾರೆ. ಬಂದ್ಬಿಟ್ಟು ಅವರು ಹೇಳಿಕೆಗಳನ್ನ ಕೊಡ್ತಾರೆ, ಏನು ನಿಜನಾ, ನಾನ್ ಕಳಿಸಿರ್ತಕ್ಕಂಥದ್ದ ಅಥವಾ ಅಲ್ವಾ ಅನ್ನೋದು, ಯಾಕಂದ್ರೆ darshan ಸರ್ ಗೊತ್ತೇ ಇರುತ್ತೆ ಅಲ್ವಾ, ಹಾಗಾಗಿ ಅವರು ಹೇಳಿಕೆಗಳನ್ನ ಕೊಡ್ತಾರೆ. ಆಮೇಲೆ ಇನ್ನೊಂದು ಇವರು ಇನ್ನೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ, ಅಭಿಮಾನಿಗಳು ಆ ಯಾವುದೇ ರೀತಿಯ ಕೆಟ್ಟ ಕಮೆಂಟ್ಗಳಾಗಿರ್ಬೋದು ಅಥವಾ ಟ್ರೋಲ್ಗಳನ್ನ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಮಾಡದೇ ಇರೋ ರೀತಿ ಒಂದು ಕರೆಯನ್ನ ಕೊಡ್ಬೇಕು darshan ಅವರು ಅಂತ. ಖಂಡಿತವಾಗಿಯೂ darshan ಅವರು ಆಕ್ಚುಲಿ ಪ್ರಥಮ್ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಈ ಹಿಂದೆನೆ ಸುಮಾರು ಒಂದು ಆ, ಐದು ವರ್ಷಗಳ ಹಿಂದೆನೆ ನಮ್ಮ darshan ಅವರು ಆಕ್ಚುಲಿ ಆ ಈ ರೀತಿಯಾದ ಒಂದು ಕರೆಯನ್ನ ಕೊಟ್ಟಿದ್ರು ಅಭಿಮಾನಿಗಳಿಗೆ, ದಯವಿಟ್ಟು ಯಾರನ್ನು ನಿಂದಿಸಬಾರ್ದು, ಕೆಟ್ಟದಾಗಿ ಟ್ರೋಲ್ ಮಾಡಬಾರ್ದು ಅಂತ ಐದು ವರ್ಷಗಳ ಆ ಹಿಂದೆನೆ ಆಕ್ಚುಲಿ darshan ಅವರು ಈ ಒಂದು ಕರೆಯನ್ನ ತಮ್ಮ ಟ್ವಿಟರ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲಾ ಕಡೆ ಹಂಚ್ಕೊಂಡಿದ್ರು. ಅದು ಇವಾಗ್ಲೂ ಕೂಡ ಮಾಡ್ತಾರೆ, ಅದಕ್ಕೇನಿಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ಆ, ಈ ಒಂದು ಕಳಕಳಿ ಮೊದಲೇ ಇತ್ತು ಅಂದ್ಮೇಲೆ ಇವಾಗ್ಲೂ ಕೂಡ ಇದ್ದೇ ಇದೆ. ಖಂಡಿತವಾಗಿಯೂ ಈ ಒಂದು ಆಸೆ ಈಡೇರಿ ಈಡೇರುತ್ತೆ, ಅದರಲ್ಲಿ ಎರಡು ಮಾತು ಬೇಡವೇ ಬೇಡ. ಯಾಕೆ ಅಂದ್ರೆ ಈ ಓಪನ್ ಸ್ಟೇಟ್ಮೆಂಟ್ ನ ನಾನು ಯಾಕೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಅಂತಂದ್ರೆ, darshan ಅವರನ್ನ ನಾನು ತುಂಬಾ ವರ್ಷಗಳಿಂದ ನಾನು ಕರ್ನಾಟಕದವನೇ ನೋಡ್ಕೊಂಡು ಬಂದಿರೋದ್ರಿಂದ, ಅವರ ವ್ಯಕ್ತಿತ್ವವೇನು, ಅವ್ರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅಂತ ನೋಡ್ಕೊಂಡು ಬಂದಿರೋದ್ರಿಂದ ಒಂದು ಊಹೆಯನ್ನ ಮಾಡಬಹುದು ನಾವು, ಈ ರೀತಿ ಮಾಡಬಹುದು darshan ಅವರು ಅಂತ. ಹಾಗಾಗಿ ಆಲ್ಮೋಸ್ಟ್ ಈಗ ಹೇಳಿರ್ತಕ್ಕಂಥ ಎಲ್ಲವೂ ಕೂಡ ನಡೀತವೆ. ಮುಂದೆ ಏನಾಗುತ್ತೆ ನೋಡೋಣ, ಕಾಯ್ದು ನೋಡೋಣ. ಮುಂದೆ ಯಾವ ರೀತಿ ಇದು ಕೇಸು ತೆರಿಕೊಳ್ಳುತ್ತೆ, ಯಾವ ರೀತಿ ಕೇಸು ಹೋಗುತ್ತೆ, ಆ ಪ್ರಥಮ್ ಅವರು ಯಾವ ರೀತಿ ತಗೊಳ್ತಾರೆ, darshan ಸರ್ ಯಾವ ರೀತಿ ತಗೊಳ್ತಾರೆ, ಅಭಿಮಾನಿಗಳು ಯಾವ ರೀತಿ ತಗೊಳ್ತಾರೆ, ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ನೋಡೋಣ. ನಿಮ್ಗೆ ಏನ್ ಅನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.